ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ದಾಸ ಡಿಬಾಸ್ ಎನ್ನಿಸಿಕೊಳ್ಳುವ ದರ್ಶನ್ ರವರು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿಯಾಗಿ ಜೈಲಿನಲ್ಲಿದ್ದಾರೆ. ಅವರ ಬಿಡುಗಡೆಗಾಗಿ ಸಾಕಷ್ಟು ಅಭಿಮಾನಿಗಳು ಎಲ್ಲಿಲ್ಲದ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ದಾಸನ ಬಿಡುಗಡೆಗಾಗಿ ಪ್ರಸಿದ್ಧವಾದ ಮಲೆಮಹದೇಶ್ವರ ಬೆಟ್ಟದಲ್ಲಿ ಜೋಗತಿ ಸೇರಿದಂತೆ ಪುಟಾಣಿ ಮಕ್ಕಳು ಸಹ ಉರುಳು ಸೇವೆ ಸಲ್ಲಿಸಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ನಾವ್ ಹೇಳ್ದಂಗೆ ಉರುಳು ಸೇವೆ ಮಾಡಾಯ್ತು. ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳಿದ್ದೆ, ಯಾರು ಬರೋರು ಬನ್ರಿ, ನಾನಂತೂ ಉರುಳು ಸೇವೆ ಮಾಡ್ತೀನಿ, ನನ್ನ ಕರ್ತವ್ಯ ನಾನು ಮಾಡಿದೀನಿ, ನಾನು ಮುಂದೆನೂ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ದರ್ಶನ್ ರವರ ಬಿಡುಗಡೆಗೆ ಅವರ ಅಭಿಮಾನಿಗಳು ಉರುಳು ಸೇವೆ ಮಾಡಿದ್ರು ಅಂತ. ಇಷ್ಟೇ ಅಲ್ಲದೆ ಅವರ ಅಭಿಮಾನಿಗಳು ನಮ್ಮ ಡಿ ಬಾಸ್ ಯಾವುದೇ ತಪ್ಪು ಮಾಡಿಲ್ಲ, ಆದಷ್ಟು ಬೇಗ ಅವರು ಹೊರಬರ್ತಾರೆ ಅಂತ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದ ದರ್ಶನ್ ಅಭಿಮಾನಿಗಳು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಇಲ್ಲ ನಿಮ್ಮ ಹೆಂಡತಿರ್ಗೆ ಯಾರು ಆ ಥರ ಮಾಡಿದ್ರೆ ಸುಮ್ಮನೆ ಇರ್ತೀರಪ್ಪ? ಯಾರು ಬಿಡ್ತೀರಾ? ಎಷ್ಟು ಕ್ಯಾಣ ರುಚಿಗತ್ತೆ ಹೆಣ್ಮಕ್ಳಾಗ ನಮ್ಗೆ ಎಷ್ಟು ಕೋಪ ಬರುತ್ತೆ ಅಂದ್ಮೇಲೆ ಇನ್ನು ಅವ್ರು ಕೋಪ ಬಂದಿರೋದ್ರಲ್ಲಿ ತಪ್ಪ. ಅವ್ರು ಮಾಡಿದ್ ಸರಿನಾ ಹಂಗಾದ್ರೆ? ಡಿ ಬಾಸ್ನ ಹಿಡ್ಕೊಂಡು ಹಿಡ್ಕೊಂಡು ಎಳಿತಾವ್ರೆ TV9 ಅಲ್ಲೆಲ್ಲ ಇರೋವರ ನ್ಯೂಸ್ ಅಲ್ಲೆಲ್ಲ. ರಾಜಕೀಯದವ್ರದ್ದೆಲ್ಲ ಹೋಯ್ತು. D boss D boss D boss ಬೇರೆ ಯಾವ್ದೂ ಇಲ್ಲ. ರಾಜಕೀಯದವ್ರದ್ದೆಲ್ಲ ಇದು ಬಡವ್ರ ಮನೆ ಹೆಣ್ಮಕ್ಳನ್ನ ರೇಪ್ ಮಾಡಿ ಸಾಯಿಸ್ತಾರಲ್ಲ, ಅದೆಲ್ಲ ನ್ಯೂಸ್ ಬರಲ್ಲ. ಒಂದಿನ ಎರಡು ದಿನ ಮುಚ್ಚಾಕ್ಬಿಡ್ತಾರೆ. ಅದೇ ಡಿ ಬಾಸ್ ಮಾತ್ರ ಎಳಿತಾನೇ ಅವ್ರೆ, ಬಂದೇ ಬರ್ತಾರೆ ಯಾವತ್ತಿದ್ರು.
ಅವ್ರಿಗೇನು ಪ್ರೂಫೇ ಸಿಕ್ಕಿಲ್ಲ. ಪ್ರೂಫ್ ಸಿಕ್ಕಕ್ಕೂ ಮುಂಚೆ ಅವ್ರನ್ನ ಅಪರಾಧಿ ಅಪರಾಧಿ ಅಂತ ಅಂದ್ರೆ ಅಪರಾಧಿ ಅಂದ್ರೆ ಏನಕ್ಕೆ ಅಪರಾಧಿ ಹಂಗಾರೆ? ಅವ್ರು ಒಳ್ಳೆ ಕಾರ್ಯ ಮಾಡವ್ರೆ, ನೂರಾರು ಕಾರ್ಯ ಒಳ್ಳೆ ಕಾರ್ಯ ಮಾಡ್ತಾರೆ, ಅದೇನು ಕಾಣ್ತಾ ಇಲ್ವಾ? ಅವರಿಂದ ನೂರಾರು ಕುಟುಂಬ ಬದುಕ್ತೈತೆ ಸರ್. ಅವ್ರ ಕಡೆಯಿಂದ ನೂರಾರು ಕುಟುಂಬ ಬದುಕ್ತೈತೆ, ದಾರಿ ದೀಪ ಆಗೈತೆ ಅವರಿಂದ. ಈಗಲೂ ಅವ್ರು ಒಳಗಡೆ ಇದ್ರು ಸಹಾಯ ಮಾಡ್ತಾ ಇದ್ದಾರೆ. ಯಾರೋ ನಮ್ಮ ಈ ವಿಜಯಕ ಎಷ್ಟೋ ಸಹಾಯ ಮಾಡ್ತಾ ಇದ್ದಾರೆ, ಅದೇನೋ ಕಾಣಿಸೋದೇ ಇಲ್ವಾ? ಕಾಣಿಸೋದೇ ಇಲ್ವಾ? ಈಗ ನಮ್ಮ ಹೆಣ್ಮಕ್ಳಾದ್ರೂ ಅಷ್ಟೇ, ಬೇರೆ ಹೆಣ್ಮಕ್ಳಿಗಾದ್ರೂ ಅಷ್ಟೇ, ಯಾರಾದ್ರೂ ರುಚಿ ಕೇಳ್ತಾರೆ ಸರ್.
ಅದಕ್ಕೆ ಅಂತಾನೆ ಕಾನೂನಿದೆ ಅಲ್ವಾ?
ಈಗ ಯಾರು ರುಚಿ ಕೇಳ್ತಾರೆ?
ಅದಕ್ಕೆ ಅಂತ ಕಾನೂನಿದೆ ಅಲ್ವಾ? ಅದಕ್ಕೆ
ಈಗ ಒಳ್ಳೆ ಕಾರ್ಯ ಎಷ್ಟೋ ಕಾರ್ಯಗಳು ಮಾಡ್ಕೊ ಬರ್ತಾರೆ, ಎಷ್ಟೋ ಅನಾಥಾಶ್ರಮ ಐತೆ, ಎಷ್ಟಕ್ಕೆ ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ, ಅದೆಲ್ಲ ಇದು ಮಾಡ್ತಾ ಇದ್ದಾರೆ.
ಸರ್, ಯಾರು ತಪ್ಪು ಮಾಡಿ ಏನು ತಪ್ಪು ಮಾಡಿಲ್ಲ, ಯಾರು ತಪ್ಪು ಮಾಡಿದ್ರೆ ಏನು ತಪ್ಪು ಮಾಡಿಲ್ಲ ನಮ್ಮ ಬಾಸು.
ಅವರು ತಪ್ಪು ಮಾಡಿ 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 ಅಂತಿದ್ರೆ ಏನ್ ತಪ್ಪು ಮಾಡವ್ರೆ?
ಎಲ್ಲಾರು ತಪ್ಪು ಮಾಡಿರೋರೆ, ತಪ್ಪಿಗೆ ಒಂದು ಪ್ರಾಯಶ್ಚಿತ್ತ ಇದ್ದೇ ಇದೆ ಮೇಡಮ್. ಬಿಡ್ಲೇಬೇಕು ಅವ್ರನ್ನ, ಹೊರಗಡೆ ತಗೊಂಡ್ ಬರ್ಲೇಬೇಕು. ಯಾವ ರಾಜಕೀಯದವ್ರಾಗ್ಲಿ ಯಾರು ಏನ್ ಕುತರಿ ಮಾಡಿದಾರೆ ಗೊತ್ತಿಲ್ಲ, ಅವ್ರನ್ನ ಆದಷ್ಟು ಬೇಗ ಹೊರಗಡೆ ಬರ್ಬೇಕು. ಬಿಗ್ ಬಾಸ್ ಅವ್ರು ಬಂದ್ರೇನೆ ನಮ್ಗೆ ಇಲ್ಗೊಂದ್ ಕಳೆ ಇರೋದು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಗ್ಲೂ ಕೇಳ್ಕೊತಾ ಇರೋದು ನಾವು, ಅವ್ರು ಓಕೆ ಬರ್ಬೇಕು, ಅವ್ರು ಆದಷ್ಟು ಬೇಗ
ಖಂಡಿತ ಮೇಡಮ್, ನಿಮ್ಮ ಖಂಡಿತ ಮೇಡಮ್, ನಿಮ್ಮ ಆಶೆ
ಅವ್ರು ತಪ್ಪು ಮಾಡಿರೋದಾದ್ರೆ ಜನಗಳ ಮುಂದೆ ಹೇಳ್ರಿ, ಜನಗಳ ಮುಂದೆ ಜನಗಳು ನಾವು ತೀರ್ಮಾನ ತಗೋತೀವಿ.
ಅದನ್ನ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ.
ಅವ್ರು ಎಲ್ಲೇ ಕುತ್ಕೊಂಡು ಅದನ್ನ ಕೋರ್ಟಲ್ಲಿ ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಇವಾಗ ಕರ್ಕೊಂಡ್ ಬಂದಿದ್ದು ಒಂದ್ಸತಿ ಹೊರಗಡೆ ಬಿಟ್ರು, ಮತ್ತೆ ಯಾಕೆ ಸರ್ ತಿರ್ಗಾ ಮತ್ತೆ ಕರ್ಕೊಂಡ್ ಹೋಗೋರು ಹೊರಗಡೆ ಹಾಕ್ಬೇಕು ಒಂದ್ಸತಿ.
ಇಡೀ ಕರ್ನಾಟಕನೇ ಅವ್ರ ಪರವಾಗಿ ನಿಂತೈತೆ ಸರ್.
ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಯಾದಂತ
ಇಡೀ ಕರ್ನಾಟಕ ನಿಂತಿದ್ದು ಅವ್ರದೇ ಒಂದು ಸಾಮ್ರಾಟ ಐತೆ. ಸಾಮ್ರಾಟನ ಕಟ್ಟೋರು 26 ವರ್ಷ ಪಾಪ ಕಷ್ಟಪಟ್ಟು ಜೀರೋ ಇಂದ ಮುಂದೆ ಬಂದಿರೋದು, ಕಷ್ಟಪಟ್ಟು ಬಂದಿರೋ ಜೀವ ಸರ್ ಅದು, ಕಷ್ಟಪಟ್ಟು ಬಂದಿರೋ ಜೀವ ಅದು
ಸ್ಯಾಂಡಲ್ವುಡ್ ಕ್ವೀನ್ ಅಂತ ಕರೆಸಿಕೊಳ್ಳುವಂತಹ ನಟಿ ರಮ್ಯಾ ಅವರಿಗೆ ಈಗ ಒಂದು ಹೆಣ್ಣು ಬಗ್ಗೆ ಹೆಣ್ಣು ಬಗ್ಗೆ ಅಂತ ಮಾತಾಡ್ತೀರಾ, ಆ ರೀತಿಯಾಗಿ ಕಮೆಂಟ್ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್. ಬೇರೆ ಯಾರು ಕಳ್ಸಿರ್ಬೋದಲ್ಲ, ಬೇರೆ ಯಾರು ಕಳ್ಸಿರ್ಬೋದ?
ಹಾಗಾದ್ರೆ
ಡಿ ಬಾಸ್ ಪ್ಲಾನ್ ಅಂತ ಹೆಂಗೆ ಹೇಳ್ತಾರ? ಬೇರೆಯವರು ಕಳ್ಸಿರ್ಬೋದಲ್ಲ, ಅವ್ರ ಹೆಸರಲ್ಲಿ ಕೆಡ್ತಾಗ್ಲಿ ಅಂತ ಬೇರೆಯವರು ಕಳ್ಸಿರ್ಬೋದಲ್ಲ.
ಬೇರೆ
ನಮ್
ಈಗ ಮತ್ತೆ
ಅಭಿಮಾನಿಗಳು ಮಾಡಿರ್ಬೋದಲ್ಲ, ಬೇರೆ ಅಭಿಮಾನಿಗಳು ಅಂತ ಹೇಳ್ಬೋದಾಗಿತ್ತಲ್ಲ.
ಭಾಷೆ ಅಂತ ಹೆಂಗೆ ಹೇಳ್ತೀರಾ? ಬೇರೆಯವ್ರು ಯಾರು ಕಳ್ಸಿರ್ಬೋದಲ್ವಾ? ನಮ್ ಭಾಷೆ ಅಂತ ಹೆಂಗ್ ಹೇಳ್ತೀರಾ ಸರ್ ನೀವು?
ಅವ್ರೇ ಅಂತ ಹೆಂಗ್ ಹೇಳಿದ್ರಿ ನೀವು?
ನಮ್ ಭಾಷೆ ಅಂತ ಹೆಂಗ್ ಹೇಳ್ತೀರಾ?
ಅದಕ್ಕೆ ತನಿಖೆ ಆಗ್ಬೇಕು ಅಂತ ಹೇಳ್ತಿದೀವಲ್ವಾ?
ತನಿಖೆ.
ಈಗ ನೀವು ನಮ್ಮ ಅಭಿಮಾನಿನೇ ಹಿಂಗೆ ಅಂತ ಹೇಳ್ತಾ ಇದ್ದೀರಿ ಅಂದ್ಮೇಲೆ ಈಗ ಕೊಲೆ ಆರೋಪ ಕೇಳಿ ಬಂದಿದೆ, ಅವ್ರ ಅಪರಾಧಿ ಅಲ್ಲ.
ಹೌದು,
ಹಾಗಾಗಿ ತಪ್ಪು ಮಾಡಿದ್ರೆ ತಪ್ಪು ಅಂತ ಒಪ್ಕೋಬೋದಲ್ವಾ?
ಅಪರಾಧಿ ಅಲ್ಲ ಅಲ್ಲ ಸರ್, ಅವ್ರ ಅಪರಾಧಿ ಅಲ್ವಲ್ಲ, ಅಪರಾಧಿ ಅಲ್ಲ
ಬೇಗ ತೀರ್ಪು ಕೊಡಕ್ ಹೇಳಿ ಸರ್. ಅದೇನ್ ಇದ್ ಮಾಡ್ಬಿಟ್ಟು ಸುಮ್ನೆ ನೀವು ಅದನ್ನೇ
ಎಲ್ಲ ಅದರಲ್ಲೇ ಗೊತ್ತಾಗುತ್ತಲ್ಲ.
ಜನಗಳು ಕೇಳ್ಬೇಕಲ್ಲ.
ಹೇಳ್ಕೊಂಡು ಹೋಗ್ತಾ ಇದ್ರೆ ಎಳಿತಾನೆ ಇರ್ತೀರಾ ಸುಮ್ನೆ.
ಸರ್. ಎಷ್ಟೋ ಜನ ಕೆಟ್ಟ ಕೆಲಸ ಮಾಡ್ಕೊಂಡು ಆರಾಮಾಗಿ ರಾಜರೋಷವಾಗಿ ತಿರ್ಗಾಡ್ತಾವ್ರಲ್ಲ ಸರ್.
ತೀರ್ಪು ಕೊಡಕ್ ಹೇಳಿ. ಏನ್ ಮಾಡ್ತಾವ್ರೆ ಜಡ್ಜ್? ಏನ್ ಮಾಡ್ತಾವ್ರೆ? ಕಾನೂನು ಏನ್ ಮಾಡ್ತೈತೆ? ಬೇಗ ಕೊಡಕ್ ಹೇಳಿ ತೀರ್ಪ. ಏನೋ ಅಯ್ಯೋ ಒಬ್ಬನೇ ಸಿಕ್ಕಿದ್ದು, ಕರ್ನಾಟಕದಲ್ಲಿ ಬೇರೆ ಯಾವ ವ್ಯಕ್ತಿನೂ ಇಲ್ವಾ? ಯಾವನು ತಪ್ಪು ಮಾಡಿಲ್ವಾ?
ತಪ್ಪು ಮಾಡ್ದವ್ರೆಲ್ಲ ಆರಾಮಾಗಿ ಹೊರಗಡೆ ತಿರ್ಗಾಡ್ಕೊಂಡು ಆರಾಮಾಗಿ ಅವ್ರೆ.
ಮತ್ತೆ ತಪ್ಪು ಮಾಡಿದಾರ ಅಂತ ನೀವ್ ಹೇಳ್ತಾ ಇದೀರ ಅಷ್ಟೇ, ನಾವ್ ಇದುವರೆಗೂ
ನಾವು ತಪ್ಪು ಮಾಡಿದ್ರೆ ಅಂತ
ಅವರು ತಪ್ಪು ಮಾಡಿಲ್ಲ
ಅಲ್ಲ ಮುಂದೆನೂ
ಹೇಳ್ತಾ ಇಲ್ಲ,
ಸರ್, ಅವರು ತಪ್ಪು
ಹೇಳಲ್ಲ, ಆಯ್ತಾ?
ತಪ್ಪು ಮಾಡಿದೀರ ಅಂತ ಹೇಳಿಲ್ಲ.
ಮಾಡಿಲ್ಲ, ಅವರು ನಿರಪರಾಧಿ.
ನೋಡಿ ಸ್ವಾಮಿ, ನಮ್ಮ ಮನೆಗೆ ಒಳ್ಳೇದ್ ಮಾಡಿಲ್ಲ ದರ್ಶನ್ ಸರ್ ನನ್ನ ಮನೆಗೆ ಒಳ್ಳೇದ್ ಮಾಡಿಲ್ಲ, ಆದ್ ನನ್ನ ಅಭಿಮಾನ ಹೇಳ್ತಾ ಇರೋದು, ಆಯ್ತಾ? ಅವ್ರು ಯಾವ್ದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅದನ್ನ ಅನ್ನೋದನ್ನ ನಾವು ಈ ಮಾದಪ್ಪನ ಸನ್ನಿಧಿಲಿ ನಿಂತ್ಕೊಂಡು ಕೂಗಿ ಹೇಳ್ತೀವಿ, ಆಯ್ತಾ? ಇದು ಸತ್ಯ, ಅವ್ರು ತಪ್ಪು ಮಾಡಿಲ್ಲ.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.